ಮಾಡಿದೆಲ್ಲ ಎಲ್ಲಾರು ಇಲ್ಲೇ ಬಿಟ್ಟು ಹೋಗೋದೈತಿ. ಏ ಮನುಷ್ಯ, ಎಂತ ಎಂತ ದೊಡ್ಡ ಕೃಷ್ಣ ದೇವರಾಯಣ ಆಸ್ಥಾನ ಹಾಳಾಗಿ ಹೋಗೈತು, ಆಸ್ಥಾನ ಹಾಳಾಗಿ ಹೋಗೈತಿ. ನೀ ಅಂತ ಸಾವುಕಾರಿಕೆನಿಂದ ಇನ್ನು ಈ ಭೂಮಿ ಮೇಲೆ 10 ಶುಗರ್ ಫ್ಯಾಕ್ಟ್ರಿ ಕಟ್ಟಬಹುದು, 20 ಕಟ್ಟಬಹುದು, ನೀ ನಮ್ಮ ರಾಜ್ಯ ಆಳಬಹುದು. ನೀನು ಹೋಗೋದಿಲ್ಲ, ಮಣ್ಣಾಗಿ ಹೋಗೋದಿ. ನಿನಗ ರೈತರ ಶಾಪ ತಟ್ಟಲ್ದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ಎಲ್ಲಿರ್ತಕ್ಕಂತ ಸಕ್ಕರೆ ಕಾರ್ಖಾನೆ ಮಾಲೀಕರು ಬೇರೆ ರಾಜ್ಯದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ತೆಗೆದು ಅಲ್ಲಿರ್ತಕ್ಕಂತ ರೈತರಿಗೆ ಮಹಾರಾಷ್ಟ್ರದಲ್ಲಿ 300, 300, 300, 400, 300 ಅದೇ ಮಾಲಕವ. ಅಲ್ಲಿ ರೈತರಿಗೆ 300 500 ಬಿಲ್ ಕೊಡ್ತಾನೆ. ನಮ್ಮ ಕರ್ನಾಟಕದಲ್ಲಿ ಕುಡ್ಲಾಕೆ ನಿಂದ ನೋಸ್ತಕನೋ? ಏ ನೀ ಯಾರಿಂದ ಐದು ಫ್ಯಾಕ್ಟ್ರಿ ತೆಗೆದೆ? ಆ ನಿನ್ನ ಎದ್ದು ಪ್ಲಾಂಟ್ ಕರ್ನಾಟಕದಾಗ, ನಮ್ಮ ತಾಲೂಕದಾಗಿಂದ ಪ್ಲಾಂಟ್, ನಮ್ಮ ರೈತರ ಕಬ್ಬ ಅಲ್ಲಿಂದ ತಗೊಂಡ 4 ಫ್ಯಾಕ್ಟ್ರಿ ಮಾಡಿದೀನಿ. ಅವರಿಗೆ 305 ಕೊಡ್ತಿ, ನಮಗೆ 2800 ಕೊಡ್ತಿ. ಎಲ್ಲಿದ ನ್ಯಾಯವೋ? ಏ ಇವತ್ತಿಗೆ ನೀವು ಯಾರು ರಾಜಕಾರಣ ಮಾತಿಗೆ ಮರಳಾಗಬೇಡ. ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ. ರಾಜಕಾರಣ ಮಾತಿಗೆ ಮರ ಒಟ್ಟಾಗಕ್ ಹೋಗ್ಬೇಡ. ಅಲ್ಲಿ ಹಿಡಿದು ಇಲ್ಲಿ ತಕ್ಕ ಹಾಳು ಮಾಡಿದವರ ರಾಜಕಾರಣ ರೈತರು. ಒಬ್ರು ಎಬಿಸ್ಕೊಳ್ಸೋದು, ಒಬ್ರು ಹೊಗಳೋದು, ಇನ್ನೊಬ್ರು ತೆಗಳೋದು. ಅದಕ್ಕೆ ಮರಳ ಆಗಕ್ ಹೋಗ್ಬೇಡಿ. ಇದು ಐತಿಹಾಸಿಕ ಹೋರಾಟ, ಇದು ಐತಿಹಾಸಿಕ ಹೋರಾಟ. ನಾವು ನೋಡಿದ್ವಿ, ನಾವು ದೆಹಲಿಯಲ್ಲಿ ಆಗಿರ್ತಕ್ಕಂಥ ರೈತರ ಹೋರಾಟ ನೋಡಿದೆವು. ಹರಿಯಾಣದಾಗ, ಗುಜರಾತದಾಗ, ಉತ್ತರ ಪ್ರದೇಶ ರೈತರು ಮಾಡಿರ್ತಕ್ಕಂಥ ಹೋರಾಟಕ್ಕೆ ಭಿನ್ನವಾಗಿರ್ತಕ್ಕಂಥ ಹೋರಾಟ ನಮ್ಮ ರೈತರ ಹೋರಾಟ, ತಾಳ್ಮೆಯಾಗಿರ್ತಕ್ಕಂಥ ಹೋರಾಟ. ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಬ್ರಿಟಿಷ್ ದೇಶದಿಂದ ಹೊರಗೆ ಹಾಕುವುದರ ಸಲುವಾಗಿ. ಅವಾಗ ಅಸಹಕಾರ ಚಳವಳಿಯನ್ನ ಮಾಡೋದ್ರ ಮೂಲಕ ಹೊರಗೆ ಹಾಕಿ. ಆದ್ರೆ ಇವತ್ತಿಗೆ ನಾವು ಸಹಕಾರ ಕೊಟ್ಟ ಇವ್ರ ಸಕ್ರಿ ಫ್ಯಾಕ್ಟ್ರಿದವ್ರನ್ನ ಹೊರಗೆ ಹಾಕುವಂತಕ್ಕಂಥ ಪರಿಸ್ಥಿತಿ ನಮಗ್ ಬಂತು. ನಮದ ತಿಂದ ನಮದ ದೊಡ್ಡವರಾಗಿ ಇದೆಂತ ನ್ಯಾಯ ರೀ? ಮೊನ್ನೆ ಒಬ್ಬ ರೈತರು ಇದೇ ವೇದಿಕೆಯಲ್ಲಿ ಮಾತಾಡಿದ್ರು, ಅಜ್ಜ ಅವ್ರು ನಾ ಕೇಳಿದೆ, ನಾ ನೋಡಿದ್ದೇನೆ ಫೇಸ್ಬುಕ್ದಾಗ. ಒಬ್ರು ಹೇಳಿದ್ರು ಏನಪ್ಪಾ ಅಂತಂದ್ರ ಸಕ್ರಿ ಫ್ಯಾಕ್ಟ್ರಿ ಅವ್ರ ಮಂಡಿ ಊರಿ ನಮಗ ಕಬ್ಬ ಕೇಳ್ಬೇಕು. ಅವ್ರು ಇರ್ತಕ್ಕಂಥ 10 ಎಕರೆ ಜಮೀನದಲ್ಲಿ 5 ಎಕರೆ ಕಬ್ಬ ಮಾಡಿ, ಒಂದ್ 5 ಎಕರೆ ಉಳುಮೆ ಬೇರೆ ಬೇರೆ ಬೇಸಾಯ. ಆದ್ರ ಪರಿಸ್ಥಿತಿ ಹೆಂಗಾಗೈತಿಲ್ಲ ನಮಗ, ಬೇರೆ ಬೆಳೆ ಮಾಡಿದ್ರೆ ನಮಗ ಹೊಟ್ಟೆ ತುಂಬಾಗಿಲ್ರಿ. ಅದು ಪರಿಸ್ಥಿತಿ ಹಂಗೈತಿ. ಗೊಂಜಾಳ ಮಾಡ್ರಂದ್ರ ವರ್ಷದಾಗ 3 ಬೆಳೆ ಮಾಡ್ತೀರಿ, ಇದ್ದದ ಬೆಳೆ ಅಲ್ಲೇ ಹೋಗ್ತೈತಿ. ನಾವ್ ಏನ್ ತಿನ್ನೋನು? ನೀವು ರಾಜಕಾರಣಿಗಳು, ನಿಮ್ಮ ಮಕ್ಕಳ ಮರಿ ಮಕ್ಕಳ ಯಾರು ಹೇಳ್ರಿ, ಯಾವ ಮಗನು MLA ಇರ್ಲಿ, MP ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಯಾವ ಬೇಕಾದ ಅವ್ರ ಮಕ್ಕಳ ಮರಿ ಮಕ್ಕಳ ಕುಂತು ತಿನ್ನಿಸ್ತಕ್ಕ ಅವ್ರ ಆಸ್ತಿ ಮಾಡಿ ಹೋಗ್ಯಾರ. ಕೈ ಹತ್ತಿರ್ಬೇಕಾದ್ರೆ ಯಾವ ನಮ್ಮ ಎಲ್ಲಾರು ಎಡ್ಡ ಎಡ್ಡ ನಾಲ್ಕು ನಾಲ್ಕು ಎಂಟು ಫ್ಯಾಕ್ಟ್ರಿ ಅದ.
ಹೋಗ್ರಿ. ನಿನಗ ರೈತ ಒಬ್ಬ ಯಾವ್ದೇ ಫ್ಯಾಕ್ಟ್ರಿ ಮಾಲಕ ಇರ್ಲಿ, ಮಾನ್ಯ ರೈತರ ಬಗ್ಗೆ ಕೇವಲ ಮಾತನಾಡಿರ್ತಕ್ಕಂಥ ವ್ಯಕ್ತಿ, ನೀ ಕೊಡ್ಲ 300, 300, 300, 500 ಕೊಡ, ನೀ ಕೊಡ, 305 ಕೊಡ.
ಏ 3005 ಆತಲ್ಲ, 305 ಹೇಳತ್ತಾನ, 3500 ಆತಲ್ಲ.
ನಿನಗೆ ಯಾವ ಕೇಳ್ತಾನೋ? ಅದ 3500, 35 ಕೊಡು ನೀ. ನಿಂದ ಯಾವ್ದೋ ಸರ್ಕಾರ ಇರ್ಲಿ, ಏನು ಇರ್ಲಿ, ನಿನಗ ಅದಕ್ಕೆ ಸಂಬಂಧ ಇಲ್ಲ.
ಹ್ಞೂ, 305 ಅನ್ನತ್ತಾನ ಮತ್ತೆ ಯಾವಾಗಿಂದ.
ರೈತರಿಂದ ಬೆಳೆದೈತಲ್ಲೋ ಮಾರಾಯ, ಅದನ್ನ ಗಂಟು ಗೊಳ ಮಾಡಿ ಏನ್ ಮಾಡೋದಿನಿ? ಮತ್ತಿಲ್ಲೇ ಬಿಟ್ಟು ಹೋಗವಲ್ಲ. ಅದಕ್ಕ ರೈತರು ನಾವು ತಾಳ್ಮೆ ಕಳ್ಕೊಡು. ನೀವು ಮಾಡಿರ್ತಕ್ಕಂಥ ಹೋರಾಟಕ್ಕೆ ನಮ್ಮದು ತನು ಮನ ಧನದಿಂದ ನಿಮಗೆಲ್ಲರಿಗೂ ನಮ್ದು ಸಹಕಾರ ಐತಿ. ಕಾನೂನು ರೀತಿಯಾಗಿರ್ತಕ್ಕಂಥ ನಿಮಗೆ ಏನ್ ಬೇಕಲ್ಲ, ನಾವು ಪುಕ್ಕಟೆಯಾಗಿರ್ತಕ್ಕಂಥ ಉಚಿತವಾಗಿರ್ತಕ್ಕಂಥ ಕಾನೂನಿನ ನೆರವು ಕೊಡ್ಲಕ್ ನಾವು ತಯಾರ. ಅಷ್ಟೇ ಅಲ್ಲ, ನಾಳೆ ದಿವಸ ನಾವು ಅಥಣಿ ನ್ಯಾಯಾಲಯದಲ್ಲಿ ಕೋರ್ಟ್ ಕಲಾಪಗಳ ಬಹಿಷ್ಕಾರ ಆಗಿ ನಾವು ನ್ಯಾಯಾಲಯಕ್ಕೆ ಯಾರು ಅದರಾಗಿಲ್ಲ ವಕೀಲರು ಅಥಣಿ ಬಂದು ಕರೆ ಕೊಟ್ಟಿವಿ. ನಾವು ರೈತರಾದೀವಿ, ರೈತರ ಪರಿಸ್ಥಿತಿ ನಮಗೆ ಗೊತ್ತೈತಿ. ಆದ್ರೆ ಏನಕ ನಮ್ಮ ಸ್ವಾಮೀಜಿ ಗುರುಗಳು ಹೇಳಿದ್ರು, ಈ ವೇದಿಕೆಗೆ ಕೆಲವೊಂದು ರಾಜಕಾರಣಿಗಳು ಬರ್ತಾರೆ, ಅವ್ರನ್ನ ಬಂದ್ರೆ ಬಿಡಾಕ್ ಹೋಗ್ಬೇಡ್ರಿ, ಬಿಡಾಕ ಹೋಗ್ಬೇಡ್ರಿ, ಮುಂದೆ ಏನಾಗೋದನ್ನ ನಾವು ನೋಡ್ಕೋತೀವಿ, ಬರ್ರಿ ಅವ್ರು ಯಾರು ನೋಡೋಣ. ಇದು ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಯಾರು ಆಶ್ವಾಸನೆ ಕೊಟ್ಟರು, ನೀವು ಯಾರು ವಿರೋಧ ಪಕ್ಷದವ್ರು ಆಶ್ವಾಸನೆ ಕೊಟ್ಟರು, ಯಾವ ರಾಜಕಾರಣಿಗಳು MP ಬರ್ಲಿ, ನಮ್ಮ ರಾಜ್ಯದ MLAಗಳು ಬರ್ಲಿ, ಯಾರು ಆಶ್ವಾಸನೆ ಕೊಟ್ಟರು ಕೆಲಸ ಆಗಂಗಿಲ್ಲ. ನಮಗೆ ಆಶ್ವಾಸನೆ ಕೊಟ್ಟು ಇಲ್ಲಿ ಹೇಳಿ ಫ್ಯಾಕ್ಟ್ರಿ ಚಾಲು ಮಾಡೋರು ಯಾರಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಹೇಳ್ಬೇಕು ನಾವು. ಅವ್ರಿಗೆ ಮಾತ್ರ ಅವಕಾಶ ಈ ವೇದಿಕೆಗೆ ಬರ್ಲಿಕ್ಕೆ, ಬೇರೆ ಯಾರಿಗೂ ಅವಕಾಶ ಕೊಡ್ಬೇಡ್ರಿ ದಯವಿಟ್ಟು. ಅವ್ರ ಹಳ್ಳ ಹಿಡಿಸ್ತಾರ, ಅವರಿಂದ ಏನು ನಮಗ ಆಗಂಗಿಲ್ಲ, ಯಾವ MLA ಇಂದ ಏನೂ ಆಗಂಗಿಲ್ಲ. ನಾವು ಬ್ಯಾಡ ಬಾಳ ಬ್ಯಾಡ ಅಂತೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಮ್ಮ ಒಬ್ಬ ಮುಖಂಡ ಇರ್ಲಿ ಅಂತೇಳಿ ಒಬ್ಬ MLA ಕಳಿಸಿರ್ತೀವಿ. ಆ ಹೋರಾಟ ಮಾಡ್ಲಿ, ನಮ್ಗೆ ನ್ಯಾಯ ಒದಗಿಸಿ ಕೊಟ್ಲಂದ್ರೆ ಏ ಕಿಸಬಾಯಿ ನಿನ್ನ ಯಾಕೆ ಕಳಿಸಿದೀವಿ ಅಲ್ಲಿ? ಯಾರಾದ್ರೂ ಒಬ್ಬರಾದ್ರೂ ಬಂದ್ರನ್ರಿ ಲೀಡ್ರ, ಎರಡು ಎಣಿಕೆ ಎಷ್ಟು ಬಂದವ್ರು ಎಲ್ಲಾರು ಫ್ಯಾಕ್ಟ್ರಿ ಅದಾವು, ಯಾಕೆ ಬರ್ತಾರ? ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಇದು ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ, ರೈತರಿಗೆ ಸಲ್ತಕ್ಕಂಥ ಹೋರಾಟ, ನಮಗೆಲ್ಲರಿಗೂ ಸಲ್ತಕ್ಕಂಥ ಹೋರಾಟ. ಇದರಲ್ಲಿ ಎಲ್ಲಾ ಮಹಾಪೂಜನೀಯರು, ಎಲ್ಲಾ ಸ್ವಾಮೀಜಿಗಳು, ಎಲ್ಲಾ ಮಠಾಧೀಶರು, ಎಲ್ಲಾ ರೈತ ವರ್ಗದವರು, ಎಲ್ಲಾ ಬೇರೆ ಬೇರೆ ವರ್ಗದವರು, ಇದಕ್ಕೆ ಸಂಘಟನೆದವರು ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಇದು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ನಾಳೆ ಬರ್ತಕ್ಕಂಥ ಹೋರಾಟ ಉಗ್ರ ರೀತಿಯಾಗಿರ್ತಕ್ಕಂಥ ಹೋರಾಟ ಇರಲಿ.
ಸರ
ನಿಮ್ದು ಯಾವುದೇ ಎಂತ ಘಟನೆಗೂ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಇಲ್ಲಿ ಮಾತು ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಸರ್ ಹೇಳ್ರಿ ಸರ್, ಕೊಡ್ತಾನೆ ಸರ್. ಇನ್ನೊಂದು ಸ್ವಲ್ಪ ಇನ್ನೊಂದು ಲೇಟ್ ಆಗತ್ತೆ ರೀ
ಜೈ ಹಿಂದ್, ಜೈ ಕರ್ನಾಟಕ. ಅಧ್ಯಕ್ಷರಿಗೆ ಧನ್ಯವಾದ.
ಸರ್. ಇನ್ನೊಂದು.